ಕನ್ನಡದ ಸ್ಟಾರ್ ನಾಯಕಿ ನಿಲ್ಲ ಅಂತ ಹೇಳ್ಬೋದು. ಆದರೆ ಯಾರು ಇದು, ಏನಾಗಿದ್ರು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಕನ್ನಡ ಚಿತ್ರದಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಂಡು ಸಾಕಷ್ಟು ಒಂದು ಕಾಲದ ಟ್ರೆಂಡ್ ಆಗಿ ತುಂಬಾ ಹಾಟಾಗಿ ಕಾಣಿಸ್ಕೊಳ್ತಿದ್ದಂಥ ಶ್ವೇತಾ ಚಂಗಪ್ಪ ಅವರು ಏನಿಲ್ಲ ಅಂತ ಹೇಳ್ಬೋದು. ಮಜಾ ಟಾಕೀಸ್ನಲ್ಲಿ ಸೃಜನ್ ಲೋಕೇಶ್ ಅವರ ಪತ್ನಿಯ ಪಾತ್ರದಲ್ಲಿ ಮಾಡಿದಂಥ ಇವರು ಮಜಾ ಟಾಕೀಸ್ ಅನ್ನೋ ರಿಯಾಲಿಟಿ ಶೋ ತುಂಬಾ ದೊಡ್ಡದಾಗಿ ಅವರಿಗೆ ಬ್ರೇಕನ್ನು ಕೂಡ ತಂದುಕೊಡ್ತು. ಇದಾದ ನಂತರ ಮತ್ತೆ ಕೆಲವೊಂದು ಕಾಮಿಡಿ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಿದ್ದು ಮತ್ತು ಜಡ್ಜಾಗಿ ಕೂಡ ಕಾಣಿಸ್ಕೊಳ್ತಿದ್ದಂಥ ಶ್ವೇತಾ ಚಂಗಪ್ಪ ಅವರು ಸದ್ಯ ಏಕಾಗಿ ಕಣ್ಮರೆ ಸಹ ಆಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಸದ್ಯ ಕಂಪ್ಲೀಟಾಗಿ ಕುಟುಂಬದ ಕಡೆ ಒಲವು ಕೊಟ್ಟಂಥವರು ಸದ್ಯ ಮಗು ಮತ್ತು ಪತಿಯ ಜೊತೆ ಆರಾಮಾಗಿದ್ದಾರೆ. ಮತ್ತು ಪತಿ ಕೂಡ ಚಿತ್ರರಂಗವನ್ನು ಬಿಡಬೇಕು ಅಂತ ಸಹ ಹೇಳ್ತಾರೆ ಅಂತ ಅದರಂತೆ ಈಗ ಚಿತ್ರರಂಗನ ಕೂಡ ತೊರೆದಿದ್ದಾರೆ, ಈಗ ಬಿಟ್ಟಿದ್ದಾರೆ ಕೂಡ, ದೂರನೂ ಸಹ ಆಗಿ ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಚಿತ್ರರಂಗದಲ್ಲಿ ಅವರದೇ ಆದಂಥ ಹೆಸರು ಮತ್ತು ಛಾಪನ್ನು ಮಾಡಿರುವಂಥ ಶ್ವೇತಾ ಚಂಗಪ್ಪ ಅವರು ಚಿತ್ರರಂಗದಿಂದ ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ. ಸಾಕಷ್ಟು ಸುಮಾರು 250ಕ್ಕೆ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ, ಕೆಲವೊಂದು ಸೀರಿಯಲ್ಗಳಲ್ಲಿ ಅಭಿನಯಿಸಿದಂಥ, ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ತಿದ್ದಂಥ ಶ್ವೇತಾ ಚಂಗಪ್ಪ ಅವರು ಚಿತ್ರರಂಗದಲ್ಲಿ ಪತಿಗೆ ಕೊಟ್ಟಂಥ ಮಾತಿನಿಂದ ಸದ್ಯ ದೂರ ಉಳಿದು ಈ ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಆದರೂ ಇವ್ರದ್ದೇ ಆದಂಥ ಫ್ಯಾನ್ ಬೇಸ್ ಮತ್ತು ಫ್ಯಾನ್ ಫಾಲೋವರ್ಸ್ ಕೂಡ ಇವತ್ತಿಗೂ ಸಹ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು.